ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. Drona coaching classes Rampura YouTube channel. Adarsha Vidyalaya ಎರಡು ಸಾವಿರದ ಇಪ್ಪತ್ತೈದು ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಪದವನ್ನು ಬಿಡಿಸಿದಾಗ ಆಗಮ ಸಂಧಿ ಏರ್ಪಡುತ್ತದೆ. ಯಾವ ಪದನ ಬಿಡಿಸಿದಾಗ ಆಗಮ ಸಂಧಿಗೆ ಉದಾಹರಣೆ ಆಗುತ್ತೆ ಅನ್ನೋದು. ಆಪ್ಷನ್ ಎ ಹಳೆಗನ್ನಡ, ಆಪ್ಷನ್ ಬಿ ಬೇರೊಂದು, ಆಪ್ಷನ್ ಸಿ ಕೆರೆಯನ್ನು, ಆಪ್ಷನ್ ಡಿ ಬೆಟ್ಟದಾವರೆ. ಹಳೆಗನ್ನಡ ಅಂತ ಇದೆ ಫಸ್ಟ್. ಹಳೆ ಪ್ಲಸ್ ಕನ್ನಡ, ಹಳೆ ಪ್ಲಸ್ ಕನ್ನಡ, ಹಳೆಗನ್ನಡ. ಕಾತಾಪಗಳಿಗೆ ಗಾದಾಬಗಳು ಬಂದ್ರೆ ಯಾವ ಸಂಧಿ? ಆದೇಶ ಸಂಧಿ. ಓಕೆನಾ? ಒಂದು ಆಪ್ಷನ್ ಡಿಲೀಟ್. ಬೇರೊಂದು, ಬೇರೆ ಪ್ಲಸ್ ಒಂದು, ಏಕಾರ ಲೋಪ ಆಯಿತು, ಓ ಜೊತೆ ಸೇರ್ಕೊಂಡು ಬೇರೊಂದು, ಸರಿನಾ? ಇದು ಕೂಡ ಯಾವ ಸಂಧಿ? ಲೋಪಸಂಧಿ. ಈ ಆಪ್ಷನ್ ಕೂಡ ಡಿಲೀಟ್ ಆಯಿತು. ಕೆರೆಯನ್ನು, ಕೆರೆ ಪ್ಲಸ್ ಅನ್ನು. ಇಲ್ಲಿ ಬಿಡಿಸ್ಬೇಕಾದ್ರೆ ಎಲ್ಲೂ ಕೂಡ ಯಾವ ಅಕ್ಷರ ಇಲ್ಲ, ಕೂಡಿಸಿ ಹೇಳಬೇಕಾದ್ರೆ ಯಾವ ಉಚ್ಚಾರಣೆ ಬರಲೇಬೇಕು, ಮಾಡಲೇಬೇಕು. ಇಲ್ಲ ಅಂತಂದ್ರೆ ಆ ಪದಕ್ಕೆ ಅರ್ಥನೇ ಇರೋದಿಲ್ಲ. ಕೆರೆ ಪ್ಲಸ್ ಅನ್ನು ಕೆರೆಯನ್ನು. ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅಂತಂದ್ರೆ ಯಕಾರ ಆಗಮ ಸಂಧಿ ಅಂತ ಕರಿತೀವಿ, ಹೌದಲ್ಲ? ಅದರಲ್ಲಿ ಬರೋದು ಯಾವ್ದ್ರಲ್ಲಿ? ಆಗಮ ಸಂಧಿನ. ಹಾಗಾದ್ರೆ ಸರಿಯಾದಂಥ ಆನ್ಸರ್ ಯಾವುದು? ಕೆರೆಯನ್ನು. ಯಾ ಅಕ್ಷರ ಬಂದ್ರೆ ಯಕಾರಾಗಮ ಸಂಧಿ. ಆಗಮ ಸಂಧಿನ ಮತ್ತೆರಡು ವಿಧ, ಅದರಲ್ಲಿ ಯಕಾರಾಗಮ ಸಂಧಿ ಒಂದು, ವಕಾರಾಗಮ ಸಂಧಿ ಒಂದು. ಕರುವನ್ನು ಅಂತ ಇದೆ. ಕರು ಪ್ಲಸ್ ಅನ್ನು, ಕರುವನ್ನು ಕೂಡಿಸಿ ಹೇಳ್ಬೇಕಾದ್ರೆ ವ ಅಕ್ಷರ ಬರುತ್ತೆ, ಸರಿನಾ? ಟೋಟಲ್ ಆಗಿ ಹೇಳೋದೇನು? ಆಗಮ ಸಂಧಿ. ಬೆಟ್ಟದಾವರೆ, ಬೆಟ್ಟ ಪ್ಲಸ್ ತಾವರೆ, ತಾ ಬದಲಾಗಿ ದಾ ಬರುತ್ತೆ, ಅದು ಕೂಡ ಆದೇಶ ಸಂಧಿ. ಸರಿಯಾದಂಥ ಆನ್ಸರ್ ಯಾವುದು ಹಾಗಾದ್ರೆ ಆಪ್ಷನ್ ಸಿ ಕೆರೆಯನ್ನು ಅನ್ನುವಂಥ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ದ್ವಿರುಕ್ತಿಗೆ ಉದಾಹರಣೆ. ಯಾವ ಪದ ದ್ವಿರುಕ್ತಿಗೆ ಉದಾಹರಣೆ ಆಗುತ್ತೆ? ಪಟ ಪಟ, ಬನ್ನಿ ಬನ್ನಿ, ಸರಸರ, ಥಳಥಳ. ಪಟ ಪಟ, ಪಟ ಪಟ ಸೌಂಡ್ ಮಾಡೋದು ಅವ್ಯಯ, ಅವ್ಯಯ ಆಗುತ್ತೆ ಇದು ಪಟ ಪಟ ಅನ್ನುವಂಥದ್ದು, ಸರಿನಾ? ಅವ್ಯಯ.
ಬನ್ನಿ ಬನ್ನಿ, ಒಂದೇ ಪದ ಎರಡು ಸಲ ರಿಪೀಟ್ ಆಯ್ತು. ಬನ್ನಿ ಬನ್ನಿ, ದ್ವಿರುಕ್ತಿ. ಸರಿಯಾದಂತ ಆನ್ಸರ್ ಯಾವುದು? Option B. ಸರಸರ, ಹಾವು ಸರಸರ ಹರಿಯಿತು, ಹಾವು ಹೆಂಗ್ ಹರಿಯಿತು, ಸರಸರ ಹರಿಯಿತು, ಇದು ಕೂಡ ಅವ್ಯಯ. ತಳತಳ, ತಳತಳ ಹೊಳೀತು ಅಂತ ಹೇಳ್ತೀವಲ್ವಾ, ಇದು ಕೂಡ ಅವ್ಯಯ. ಸರಿಯಾದಂತ ಆನ್ಸರ್ ಯಾವ್ದಾಗಾದ್ರೆ ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಧಾತುವಿಗೆ ಸಂಬಂಧಿಸಿದಂತೆ ಓದುವುದರ ಭಾವ ಎಂಬುದು. ಧಾತುವಿಗೆ ಸಂಬಂಧಿಸಿದಂತೆ ಓದುವುದರ ಭಾವ ಏನ್ ಬರುತ್ತೆ? ಆಪ್ಷನ್ ಎ ಮಾಡು, ಆಪ್ಷನ್ ಬಿ ನೋಡು, ಆಪ್ಷನ್ ಸಿ ಓದು, ಆಪ್ಷನ್ ಡಿ ಮಾತು. ಫಸ್ಟ್ ನಾವು ತಿಳ್ಕೊಬೇಕಾಗಿರೋದೇನು, ಧಾತು ಅಂದ್ರೆ ಏನು ಅಂತ. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರಿತೀವಿ, ಹೌದಲ್ವಾ? ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಕರಿತೀವಿ. ಇಲ್ಲಿ ಓಡುತ್ತಾನೆ ಓಡು, ತಿನ್ನುತ್ತಾನೆ ತಿನ್ನು, ನೋಡುತ್ತಾನೆ ನೋಡು ಅಥವಾ ನೋಟ, ಚಲಿಸುತ್ತಾನೆ ಚಲನೆ, ಆಟವಾಡುತ್ತಾನೆ ಆಟ, ಅರ್ಥ ಆಗುತ್ತಲ್ಲ? ಆಟವಾಡುತ್ತಾನೆ, ತಿನ್ನುತ್ತಾನೆ, ಎಲ್ಲ ಕ್ರಿಯಾಪದಗಳು. ಇದರಲ್ಲಿ ಧಾತು ಏನ್ ಬರುತ್ತೆ ಅಂದ್ರೆ ಈಗ ಹೇಳಿದ್ನಲ್ಲ, ನೋಡು, ಆಡು, ಓಡು, ಆಟ, ಚಲಿಸು, ಇವೆಲ್ಲ ಕೂಡ ಧಾತು ಬರುತ್ತೆ. ಇಲ್ಲಿ ಓದುವುದರ ಭಾವ ಆ ಥರನೂ ಹೇಳ್ಬೋದು, ಈ ಥರನೂ ಹೇಳ್ಬೋದು. ಓದುವುದರ ಭಾವ, ನೋಡುವುದರ ಭಾವ ನೋಟ, ಮಾತನಾಡುವುದರ ಭಾವ ಮಾತು, ಕೇಳುವುದರ ಭಾವ ಕೇಳು, ನಡೆಯುವುದರ ಭಾವ ನಡಿಗೆ ಅಥವಾ ನಡೆ. ಅರ್ಥ ಆಗುತ್ತಾ? ಇಲ್ಲಿ ಓದುವುದರ ಭಾವ ಓದು, ಮಾಡು ಅಂತಂದ್ರೆ ಮಾಡುವುದರ ಭಾವ ಮಾಡು, ನೋಡು ಅಂದ್ರೆ ನೋಡುವುದರ ಭಾವ ಬರುತ್ತೆ, ಮಾತು ಮಾತನಾಡುವುದರ ಭಾವ ಮಾತು. ನೆಕ್ಸ್ಟ್, ಓಕೆ, ಇಲ್ಲಿ ಒಂದು ವಿಶೇಷವಾದ ಮಾಹಿತಿ ಇದೆ, ಗಮನಿಸಿ. ರಾಜ್ಯ ಮಟ್ಟದ Drona ಟ್ಯಾಲೆಂಟ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜಿಸಲಾಗಿದೆ. ಎರಡು ಲಕ್ಷ ರೂಗಳವರೆಗೆ ಬಹುಮಾನ ಇರುತ್ತೆ. ಪ್ರಥಮ ಬಹುಮಾನ ಅರವತ್ತು ಸಾವಿರ, ದ್ವಿತೀಯ ಬಹುಮಾನ ಐವತ್ತು ಸಾವಿರ, ತೃತೀಯ ಬಹುಮಾನ ನಲವತ್ತು ಸಾವಿರ, ನಾಲ್ಕನೇ ಬಹುಮಾನ ಮೂವತ್ತು ಸಾವಿರ, ಐದನೇ ಬಹುಮಾನ ಇಪ್ಪತ್ತು ಸಾವಿರ. ಯಾರೆಲ್ಲ ಈ ಎಕ್ಸಾಮನ್ನು ಅಟೆಂಡ್ ಮಾಡಬಹುದು ಅಂತಂದರೆ ಮೂರು ಅಥವಾ ನಾಲ್ಕನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು. ಪರೀಕ್ಷೆಯ ಶುಲ್ಕ ನೂರು ರೂಪಾಯಿ ಇರುತ್ತೆ. ಇಲ್ಲಿ ಕೊಟ್ಟಿರುವಂತಹ ಕ್ಯೂ ಆರ್ ಕೋಡ್ ಮುಖಾಂತರನಾದರೂ ನೋಂದಾವಣಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರನ್ನು ಟೈಪ್ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ. ಇನ್ನು ಪರೀಕ್ಷೆ ಯಾವ ಮಾಧ್ಯಮದಲ್ಲಿರುತ್ತೆ ಅಂತಂದರೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿರುತ್ತೆ. ಪರೀಕ್ಷೆಯ ವಿಷಯಗಳು ಕನ್ನಡ, ಇಂಗ್ಲಿಷ್, ಗಣಿತ, ಸಾಮಾನ್ಯ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯ ಇರುತ್ತೆ. ಯಾವ ದಿನ ಇರುತ್ತೆ ಅಂತಂದರೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಇರುತ್ತೆ. ಸಮಯ ಬಂದ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇರುತ್ತೆ. ಎಲ್ಲಿ ಆಯೋಜನೆ ಮಾಡಲಾಗಿದೆ ಈ ಒಂದು ಎಕ್ಸಾಮನ್ನು ಅಂತಂದರೆ Drona coaching classes, Rampura, S G M P U college, Rampura, Molakalmuru taluk, Chitradurga ಜಿಲ್ಲೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಸಂಸ್ಥೆಯ ಕಾರ್ಯದರ್ಶಿಗಳನ್ನು ಸಂಪರ್ಕಿಸಿ. ಓಕೆ, ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಸಂಧ್ಯಾಕ್ಷರಗಳು ಅಂತ ಕೇಳಿದ್ದಾರೆ. ಸಂಧ್ಯಾಕ್ಷರಗಳು ಅಂತ ಯಾವನ್ನ ನಾವು ಕರಿತೀವಿ? ಆಪ್ಷನ್ ಎ ಅಂ ಅಹ, ಆಪ್ಷನ್ ಬಿ I ಔ, ಆಪ್ಷನ್ ಸಿ ನ್ಯಾ ನ್ಯ ಣ ನ ಮ, ಆಪ್ಷನ್ ಡಿ ಆ ಇ ಉ. ಆಪ್ಷನ್ ಎ ಅಂ ಅಹ ಏನಿದೆಯಲ್ಲ, ಅನುಸ್ವಾರ ಮತ್ತು ವಿಸರ್ಗ ಯೋಗವಾಹಗಳಾಗ್ತವು, ಬರಲ್ಲ. ಇಲ್ಲಿ ಕೇಳಿರೋದೇನು? ಸಂಧ್ಯಾಕ್ಷರಗಳು ಕೇಳಿದರೆ ಐ ಮತ್ತೆ ಔ. ಕಡಿಮೆ ಸಮಯದಲ್ಲಿ ಉಚ್ಚಾರಣೆ ಮಾಡಿದ್ರು ಕೂಡ ಇವನ್ನ ನಾವೇನಂತ ಕರಿತೀವಿ? ದೀರ್ಘ ಸ್ವರಗಳು ಅಂತ ಕರಿತೀವಿ, ದೀರ್ಘಾಕ್ಷರಗಳು ಅಂತ ಕರಿತೀವಿ. ಸರಿನಾ? ದೀರ್ಘಾಕ್ಷರಗಳಿಗೆ ಸೇರಿಸ್ತೀವಿ, ಅದರಿಂದ ಇವನ್ನ ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಓಕೆ, ನ್ಯಾ ನ್ಯ ಣ ನಾಮ ಅನುನಾಸಿಕ ಅಕ್ಷರಗಳಾಗ್ತವೆ. ಆ ಇ ಉ ಇವು ದೀರ್ಘ ಅಕ್ಷರಗಳು ಆಗ್ತವೆ. ಸರಿನಾ? ದೀರ್ಘ ಸ್ವರಗಳಾಗ್ತವೆ. ಸರಿಯಾದಂಥ ಆನ್ಸರ್ ಯಾವುದು? ಐ ಮತ್ತೆ ಔ. ಕಡಿಮೆ ಸಮಯದಲ್ಲಿ ಉಚ್ಚಾರಣೆ ಮಾಡಿದ್ರು ಕೂಡ ದೀರ್ಘ ಸ್ವರಗಳೇ ಅಂತ ಏನು ಕನ್ಸಿಡರ್ ಮಾಡ್ತೀವಲ್ಲ, ಅಂತ ಅಕ್ಷರಗಳಿಗೆ ನಾವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ನೆಕ್ಸ್ಟ್ ನೋಡೋದಾದ್ರೆ ಐದನೇ ಪ್ರಶ್ನೆ, ಕರ, ಕೈ, ಸುಂಕ ಎಂಬ ನಾನಾರ್ಥಗಳನ್ನು ಸೂಚಿಸುವ ಒಂದೇ ಪದ. ನಾನಾರ್ಥ, ಸಮಾನಾರ್ಥಕಲ್ಲ, ನಾನಾರ್ಥ. ಕರ, ಕೈ, ಸುಂಕ. ಕರ ಅಂದ್ರೆ ತೆರಿಗೆನೂ ಬರುತ್ತೆ, ಸುಂಕ ಕೂಡ ಬರುತ್ತೆ. ತೆರಿಗೆ ಕಟ್ಟೋದು, ಕೈಗೆ ನಾವು ಕರ ಅಂತ ಕೂಡ ಕರಿತೀವಿ. ಸುಂಕ ಆದಾಯ, ಕಂದಾಯ ಕಟ್ತೀವಲ್ಲ ಅದು. ಇದೇ ಅರ್ಥ. ಈ ಮೂರು ಪದಗಳಿಗೆ ಒಂದೇ ಅರ್ಥ ಬರೋದು ಇದರಲ್ಲಿದೆ. ಅದು ಯಾವುದು ಅಂತ ನೀವು ಹೇಳ್ಬೇಕು. ನೋಡಿ, ಆಪ್ಷನ್ ಎ ಕಾಲು ಬರಲ್ಲ, ಆಪ್ಷನ್ ಬಿ ವಸೂಲಿ ಬರಲ್ಲ, ಆಪ್ಷನ್ ಸಿ ಚೀಲ ಬರಲ್ಲ, ಆಪ್ಷನ್ ಡಿ ತೆರಿಗೆ. ಸರಿಯಾದಂಥ ಉತ್ತರ. ಸುಂಕ ಅಂದ್ರೂ ಅದೇ, ತೆರಿಗೆ ಅಂದ್ರೂ ಕೂಡ ಅದೇ, ಕರ ಅಂದ್ರೂ ಕೂಡ ಅದೇ, ತೆರಿಗೆ ಅಂದ್ರೂ ಅದೇ. ಸರಿನಾ? ಸರಿಯಾದಂಥ ಉತ್ತರ ಯಾವುದು? Option D.
ಇನ್ನು ಆರನೇ ಪ್ರಶ್ನೆ, ನಯನ ನೇತ್ರ ಲೋಚ. ಯಾವುದು? ನಯನ ನೇತ್ರ ಲೋಚ. ಈ ಪದಗಳಿಗೆ ಹೊಂದುವ ಸಮಾನಾರ್ಥಕ ಪದ, ಇದೇ ಅರ್ಥವನ್ನ ಕೊಡುವಂತ ಒಂದು ಪದ ಇದೆ, ಯಾವುದು ಅಂತ ಗುರುತಿಸ್ಬೇಕು. ಆಪ್ಷನ್ ಎ ಪಕ್ಷಿ. ನಯನ ಅಂದ್ರೆ ಕಣ್ಣು, ಪಕ್ಷಿ ಅಂತ ಬರುತ್ತಾ ಅರ್ಥ? ಬರಲ್ಲ. ನೇತ್ರ ಅಂದ್ರೂ ಕೂಡ ಕಣ್ಣೆ, ಲೋಚನ ಅಂದ್ರೂ ಕೂಡ ಕಣ್ಣೆ, ಅದೇ ಅರ್ಥ ಬರುವಂತ ಒಂದು ಪದ ಇದೆ ಅಂತ. ಪಕ್ಷಿ ಬರಲ್ಲ, ಹಕ್ಕಿ. ಪಕ್ಷಿ ಹಕ್ಕಿ ತತ್ಸಮ ತದ್ಭವ ಆಗುತ್ತೆ, ಸರಿನಾ? ಎರಡು ಒಂದೇ ಇವೆ. ಅಕ್ಕಿ, ಅನ್ನ ಮಾಡುವಂತಹ ಅಕ್ಕಿ ಬರುತ್ತಿದು. ಇನ್ನು ಅಕ್ಷಿ, ಅಕ್ಷಯ ಅಂತ ಕರಿತೀವಿ ನೋಡಿ ಕಣ್ಣಿಗೆ. ಅಕ್ಷಿ ಅಂತಂದ್ರೆ ನಯನ ಅಂದ್ರು ಅದೇ, ಕಣ್ಣಂದ್ರು ಅದೇ, ಅಕ್ಷಿ ಅಂದ್ರು ಕೂಡ ಅದೇ. ಸರಿಯಾದಂತಹ ಉತ್ತರ ಯಾವುದು ಹಾಗಾದ್ರೆ? Option D. Okay, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮ್ಮರ್ ವೆಕೇಶನ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ ಎಸ್ ಎಲ್ ಸಿ ಅವರಿಗೆ ಬೇಸಿಗೆ ತರಬೇತಿ ಶಿಬಿರ ಇರುತ್ತೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಫೋನ್ ನಂಬರ್ ಇದೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ವಿದ್ಯಾರ್ಥಿಗಳಿಗೆ ತರಬೇತಿನ ಕೊಡಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿಯವರಿಗೆ ನವೋದಯ ಫೌಂಡೇಶನ್ ಕ್ಲಾಸಸ್ ಇರುತ್ತೆ. ಸೈನಿಕ, ಆರ್ ಎಂ ಎಸ್, ಕಿತ್ತೂರು, ಮೊರಾರ್ಜಿ, ಆದರ್ಶ ಇನ್ನು ಮುಂತಾದ ಎಕ್ಸಾಮ್ಗಳಿಗೆ ಯೂಸ್ ಆಗೋ ಥರ ಇದೆ. ಎಂಟು, ಒಂಬತ್ತು, ಹತ್ತನೇ ತರಗತಿಯವರಿಗೆ ಮ್ಯಾಥ್ಸ್, ಇಂಗ್ಲಿಷ್, ಸೈನ್ಸ್ ಮತ್ತು ಸ್ಪೋಕನ್ ಕ್ಲಾಸಸ್ ಇರುತ್ತೆ. ಆರು ಮತ್ತು ಏಳನೇ ತರಗತಿಯವರಿಗೆ ಕನ್ನಡ, ಮ್ಯಾಥ್ಸ್, ಇಂಗ್ಲಿಷ್ ಮತ್ತು spoken G K foundation classes ಇರುತ್ತೆ. ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಅವರಿಗೆ ಸೈನ್ಸ್ ಕ್ಲಾಸ್ ಇರುತ್ತೆ. ವಸತಿ ಸಹಿತ, ವಸತಿ ರಹಿತ ಕೂಡ ಇರುತ್ತೆ. ಆಸಕ್ತರು ಕಾರ್ಯದರ್ಶಿಗಳನ್ನ ಸಂಪರ್ಕಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಏಳನೇ ಪ್ರಶ್ನೆ, ಸ್ವಾಗತ ಪದದ ವಿರುದ್ಧಾರ್ಥಕ ಪದ. ಸ್ವಾಗತ ಪದಕ್ಕೆ ಆಪೋಸಿಟ್ ವರ್ಡ್ ಏನ್ ಬರುತ್ತೆ ಅಂತ. ಸುಸ್ವಾಗತ, ಬೀಳ್ಕೊಡುಗೆ, ಸಮಾರಂಭ, ಸಮಾವೇಶ. ಸ್ವಾಗತ, ಸುಸ್ವಾಗತ ಒಂದೇ ಅರ್ಥ ಬರ್ತಾ? ಬರಲ್ಲ ಅದು. ಬೀಳ್ಕೊಡುಗೆ, welcome party, send off party ಅಂತ ಕರಿತೀವಲ್ವಾ? ಸ್ವಾಗತ ಅಂದ್ರೆ welcome, ಬೀಳ್ಕೊಡುಗೆ ಅಂದ್ರೆ ಸೆಂಡ್ ಅಪ್. ಸರಿಯಾದಂಥ ಆನ್ಸರ್ ಯಾವುದು? ಬೀಳ್ಕೊಡುಗೆ. ಸಮಾರಂಭ ಬರಲ್ಲ, ಸಮಾವೇಶ ಕೂಡ ಬರಲ್ಲ. ಓಕೆ, ನೆಕ್ಸ್ಟ್, ಎತ್ತು ಹುಲ್ಲು ಸರಿ ಎತ್ತು ಹುಲ್ಲನ್ನು ತಿನ್ನುತ್ತದೆ, ಇದನ್ನು ಬಹುವಚನಕ್ಕೆ ಬದಲಿಸಿದಾಗ ಅಂತ ಇದೆ. ಎತ್ತು ಹುಲ್ಲನ್ನು ತಿನ್ನುತ್ತವೆ. ಏಕವಚನದಲ್ಲಿ ಇದೆ. ಇದನ್ನ ಬಹುವಚನಕ್ಕೆ ಬದಲಾವಣೆ ಮಾಡಿದಾಗ ಏನ್ ಬರುತ್ತೆ? ಎತ್ತು ಹುಲ್ಲುಗಳನ್ನು ತಿಂದಿತು ಅಂತ ಇದೆ, ಅರ್ಥ ಬರಲ್ಲ. ಎತ್ತುಗಳು ಹುಲ್ಲನ್ನು ತಿಂದವು. ಎತ್ತುಗಳು ಬಹುವಚನ, ಹುಲ್ಲನ್ನು ಏನು ಹುಲ್ಲುಗಳನ್ನು ಅಂತ ಹೇಳಲ್ಲ. ಹುಲ್ಲು ಅಂದ್ರೆ ಏಕವಚನದಲ್ಲೂ ಅದೇ, ಬಹುವಚನದಲ್ಲಿ ಕೂಡ ಅದೇ ಬರುತ್ತೆ. ತಿಂದವು, ತಿಂದಿತು ಅಂದ್ರೆ ಒಂದೇ ಬರುತ್ತೆ, ತಿಂದವು ಅಂದ್ರೆ ತುಂಬಾ ಇದ್ದಾವೆ ಅಂತ ಬಹುವಚನ. ಸರಿಯಾದಂತ ಆನ್ಸರ್ ಯಾವುದು? Option B. ಇಲ್ಲಿ ಎತ್ತುಗಳು ಹುಲ್ಲುಗಳನ್ನು ತಿಂದವು ಬರಲ್ಲ, ಎತ್ತುಗಳು ಹುಲ್ಲನ್ನು ತಿಂದಿತು ಬಹುವಚನ, ಬಹುವಚನ, ಬಟ್ ಇಲ್ಲಿ ಏಕವಚನ ಬರುತ್ತೆ. ಸರಿನಾ? ತಪ್ಪಾಗುತ್ತೆ. ಸರಿಯಾದಂತ ಆನ್ಸರ್ ಯಾವುದು? Option B. Okay, next, ನಾಡು ಪದದ ಜೋಡು ನುಡಿ ಯಾವುದು ಅಂತ ಕೇಳಿದ್ದಾರೆ. ನಾಡು ಪದದ ಜೋಡು ನುಡಿ ಪದ ಯಾವುದು? ಕನ್ನಡ, ನಾಡು, ನುಡಿ, ನಲೆ. ನಾಡು ಕನ್ನಡ ನಾಡು ಗೊತ್ತು, ಬಟ್ ಇಲ್ಲಿ ಕೇಳಿರೋದು ಜೋಡು ನುಡಿ ಬರಲ್ಲ. ನಾಡುಗೆ ಮತ್ತೆ ನಾಡು ಬರಲ್ಲ, ನಾಡುಗೆ ನಲೆ ಬರಲ್ಲ, ನಾಡು ನುಡಿ. ಸರಿಯಾದಂಥ ಆನ್ಸರ್ ಯಾವುದು? ನುಡಿ. ಓಕೆ, ಕಿತ್ತೂರು ಸೈನಿಕ ಶಾಲೆ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತೈದು ಪ್ರಕಟಣೆಯಾಗಿದೆ. ಮೂವತ್ನಾಲ್ಕು ಜನರಲ್ಲಿ ಹದಿನೆಂಟು ಜನ ಅತ್ಯುತ್ತಮ ಫಲಿತಾಂಶವನ್ನು ತಗೊಂಡು ಆಯ್ಕೆಯಾಗಿದ್ದಾರೆ. ನೀವು ಕೂಡ ಈ ಒಳ್ಳೆಯ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ನೆಕ್ಸ್ಟ್ ಪ್ರಶ್ನೆನ ನಾವು ನೋಡ್ತಾ ಹೋಗೋದಾದ್ರೆ, ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಒಂದು ಪದ್ಯ ಇದೆ, ನಾಲ್ಕನೇ ತರಗತಿಯಲ್ಲಿ ಇರುವಂತಹ ಪದ್ಯ. ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಅಂತ ಇದೆ, ನೀವೆಲ್ಲ ಕೇಳಿರ್ತೀರ. ಕಂದ, ರನ್ನ, ಮಗು, ಕವಿ. ಯಾವುದು? ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಸರಿಯಾದಂತಹ ಉತ್ತರ ಯಾವುದು? ಕಂದ ಅನ್ನುವಂತೆ. ಓಕೆ, ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯ ಅವಕಾಶ ಇದೆ, ಸದುಪಯೋಗ ಪಡಿಸ್ಕೊಳ್ಳಿ. Drona coaching classes Rampura contact number ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕಾರ್ಯದರ್ಶಿಗಳೊಡನೆ ಮಾತಾಡಿ ಅಂತ ಹೇಳ್ತಾ ಧನ್ಯವಾದ.